Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತು ಮತ್ತೆ ಇಪ್ಪತ್ತನೇ ಕಂತಿಗಾಗಿ ಫಲಾನುಭವಿಗಳು ತುಂಬಾನೇ ವೇಟ್ ಮಾಡ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎರಡನೇ ವಾರದಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಸೊ ಇದಕ್ಕೆ ಕಾರಣ ಏನು, ಜೊತೆಗೆ ಸಾವಿರದ ಇನ್ನೂರು ರೂಪಾಯಿ ಹಣವನ್ನ ಪಡೆಯೋದು ಹೇಗೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಈ ಒಂದು ಮಾಹಿತಿಯನ್ನ ನೋಡಿ, ಜೊತೆಗೆ ಮಾಹಿತಿಯನ್ನ ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣವನ್ನ ನಾವು ಎರಡನೇ ವಾರದಲ್ಲೇ ಬಿಡುಗಡೆ ಮಾಡ್ತೀವಿ. ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸ್ಕೊಟ್ರು. ಸೊ ಮಾಧ್ಯಮಗಳೆಲ್ಲ ನೀವು ಕೂಡ ವಿಸಿಟ್ ಮಾಡಿರ್ತೀರಾ. ಬಟ್ ಇವಾಗ ಏನಾಗಿದೆ ಅಂತ ಅಂದ್ರೆ ಆಲ್ರೆಡಿ ಟೂ ವೀಕ್ಸ್ ಕಳೆಯೋದಕ್ಕೆ ಬಂದ್ರು ಕೂಡ ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ ಹಣವನ್ನ ಬಿಡುಗಡೆ ಮಾಡಿಲ್ಲ. ಸೊ ಮೊದಲನೇ ವಾರದಲ್ಲಿ ಹದಿನೆಂಟನೇ ಕಂತು, ಎರಡನೇ ವಾರದಲ್ಲಿ ಹತ್ತೊಂಬತ್ತನೇ ಕಂತು, ಜೊತೆಗೆ ಮೂರನೇ ವಾರದಲ್ಲಿ ಇಪ್ಪತ್ತನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಆಲ್ರೆಡಿ ಇವತ್ತು ಹದಿಮೂರು ಡೇಟ್ ಬಂದ್ಬಿಟ್ಟು ಸೊ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಫಲಾನುಭವಿಗಳು ತುಂಬಾನೇ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದೇ ತಿಂಗಳಲ್ಲಿ ಮೂರು ತಿಂಗಳ ಕಂತಿನ ಹಣ ಬರುತ್ತೆ, ಆರ್ ಸಾವಿರ ಹಣ ಬರುತ್ತೆ ಅಂತ ತುಂಬಾನೇ ಖುಷಿಯಾಗಿದ್ರು. ಸೊ ಇವಾಗ ಬರ್ತಿರುವಂತಹ ಹೊಸ ಮಾಹಿತಿ ಏನಂತ ಅಂದ್ರೆ ಇಪ್ಪತ್ತನೇ ತಾರೀಕಿನ ಮೇಲೆ ಇಲ್ಲಿ ಹಣವನ್ನ ಬಿಡುಗಡೆ ಮಾಡೋದಾಗಿ ಮಾಹಿತಿ ಬರ್ತಾ ಇದೆ. ಸೊ ಎಲ್ರಿಗೂ ಕೂಡ ಗೊತ್ತೇ ಇದೆ. ಮೇ ಬಿ ನಾನು ಅಂದ್ಕೊಳ್ಳೋ ಪ್ರಕಾರ ಇವಾಗ ಏನು ಪಾಕಿಸ್ತಾನ ಮತ್ತೆ ಭಾರತ ಗಡಿಯಲ್ಲಿ ಯುದ್ಧ ನಡೀತಾ ಇದೆ ಅಲ್ವಾ, ಸೊ ಅದರಿಂದ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೆ. ಸೊ ಕೆಲವೊಂದ್ ಕಡೆ ಈ ರೀತಿ ಮಾಹಿತಿ ಓಡಾಡ್ತಾ ಇದೆ. ಸೊ ಒಂದು ಯುದ್ಧದಿಂದ ಇವಾಗ ಪ್ರತಿಯೊಂದು ರಾಜ್ಯದವರು ಕೂಡ ನಮ್ಮ ಪ್ರಧಾನಮಂತ್ರಿ ಅವರು ಹೇಳುವಂತಹ ಒಂದು ಮಾತುಗಳೇನಿರುತ್ತೆ, ಕಂಡೀಷನ್ಗಳೇನಿರುತ್ತೆ, ಸೊ ಎಲ್ಲಾನು ಕೂಡ ಫಾಲೋ ಮಾಡಲೇಬೇಕು. ಸೊ ಅದರಿಂದ ಇಲ್ಲಿ ತಡ ಮಾಡ್ತಾ ಇದ್ದಾರೆ ಅಂತ ಕೆಲವೊಂದ್ ಕಡೆ ಸುದ್ದಿ ಹರಿದಾಡ್ತಾ ಇದೆ. ಸೊ ಅದನ್ನ ಹೊರತುಪಡಿಸಿದ್ರೆ ಅಲ್ಲಿ ಟೆನ್ಷನ್ ಬಿಟ್ರೆ ಇವರು ಡಿಬಿಟಿ ಮುಖಾಂತರ ಪುಷ್ ಮಾಡಿದ್ರೆ ಅದು ಆರಾಮಾಗಿ ಫಲಾನುಭವಿಗಳ ಖಾತೆಗಳಿಗೆ ಸೇರೋದು. ಅಕಸ್ಮಾತ್ ಏನಾದ್ರೂ ಕೆಲವೊಂದು ಫಲಾನುಭವಿಗಳಿಗೆ ಹೋಗ್ಲಿಲ್ಲ ಅಂತ ಅಂದ್ರೆ ಅದಾದ್ಮೇಲೆ ಅದ್ರ ನೆಕ್ಸ್ಟ್ ಅದ್ರ ಕ್ಲಿಯರ್ ಮಾಡಬಹುದಾಗಿತ್ತು. ಬಟ್ ಸರ್ಕಾರದವರು ಅದೇನೋ ಗೊತ್ತಿಲ್ಲ, ಇದುವರೆಗೂ ಕೂಡ ಹಣ ಬಿಡುಗಡೆ ಮಾಡಿಲ್ಲ. ಹೇಳಿದ ಮಾತಿಗೆ ಅವರು ಈ ಒಂದು ಕ್ಷಣದಲ್ಲಿ ಏನ್ ಮಾಡಿದ್ದಾರೆ, ತಪ್ಪಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇಪ್ಪತ್ತನೇ ತಾರೀಕಿನ ಮೇಲೆ ಬಿಡುಗಡೆ ಮಾಡ್ತಾರೆ ಅಂತ ಇಲ್ಲಿ ಮಾಹಿತಿ ಬಂದಿರುವಂತದ್ದು. ಸೊ ನೋಡೋಣ. Then next ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಏನಂತ ಅಂದ್ರೆ ತುಂಬಾ ಫಲಾನುಭವಿಗಳಿಗೆ ಉಪಯೋಗ ಆಗ್ತಾ ಇದೆ. ಕೆಲವೊಬ್ರು ಬೋರ್ವೆಲ್ ಕೊಡಿಸಿದ್ದಾರೆ, ಅಂಗಡಿಗಳನ್ನ ಮಾಡ್ಕೊಂಡಿದ್ದಾರೆ, ಮನೆಗೆ ಬೈಕ್ ತಂದಿದ್ದಾರೆ, ಎತ್ಗಳನ್ನ ಕೊಂಡ್ಕೊಂಡಿದ್ದಾರೆ. ಸೊ ಈ ರೀತಿ ಹತ್ತು ಹಲವಾರು ಜನ ಇಲ್ಲಿ ಬೆನಿಫಿಟ್ ಅನ್ನ ಪಡ್ಕೊಳ್ತಾ ಇದ್ದಾರೆ. ಇದನ್ನ ಹೊರತುಪಡಿಸಿದ್ರೆ ನಮ್ಮ ಸರ್ಕಾರ ತುಂಬಾನೇ ಸಾಲ ಮಾಡ್ಕೊಂಡಿದೆ, ಅದರಲ್ಲಿ ಎರಡು ಮಾತಿಲ್ಲ. ಯಾವುದೇ ಒಂದು ರಾಜಕಾರಣಿಗಳಾಗಿರ್ಬೋದು, ಮನುಷ್ಯರಾಗಿರ್ಬೋದು, ನಾವು ಇಷ್ಟೊಂದು ಸಾಲ ಮಾಡ್ಕೊಂಡಿದೀವಿ ಅಂತ ಯಾರು ಕೂಡ ಇಲ್ಲಿ ಪಬ್ಲಿಕ್ ಆಗಿ ಹೇಳೋದಿಲ್ಲ. ಸೊ ನಾವೇನೇ ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಬಲ್ಲ ಮೂಲಗಳಿಂದ ನೋಡೋ ಪ್ರಕಾರ ಇಲ್ಲಿ ಸಾಲ ಮಾಡ್ಕೊಂಡಿದೆ, ಬಟ್ ಅವರು ತಿಳಿಸ್ಕೊಡ್ತಿಲ್ಲ. ಸಾಲ ಮಾಡ್ಕೊಂಡು ಇವರು ರಾಜಕೀಯ ಮಾಡೋದಕ್ಕಿಂತ ಕೊಡುವಂತಹ ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಇನ್ನೊಂದು ಯಾವ್ದಾದ್ರು ಯೋಜನೆಯನ್ನ ಕಂಟಿನ್ಯೂ ಮಾಡ್ಕೊಂಡು ಉಳಿದಿರುವಂತಹ ಯೋಜನೆಗಳನ್ನ ಇಲ್ಲಿ ಬಂದ್ ಮಾಡಿದ್ರೆ ಸೊ ಅವ್ರಿಗೂ ಯೂಸ್ ಆಗುತ್ತೆ. ಜನಸಾಮಾನ್ಯರು ಅದಕ್ಕೆ ಅಪೋಸ್ ಮಾಡೋದಿಲ್ಲ. ಸೊ ಇವಾಗ ಶಕ್ತಿ ಯೋಜನೆ ಅಂತ ಕೊಡ್ತಾ ಇದಾರಲ್ವಾ, ಸೊ ಅದನ್ನ ಬಂದ್ ಮಾಡ್ಲಿ. ಸೊ ಎಲ್ರಿಗೂ ಕೂಡ ಬೇಡ, ಬಂದ್ ಮಾಡಿ ಆದ್ಮೇಲೆ ಏನ್ ಮಾಡ್ಲಿ, ಬಸ್ ಚಾರ್ಜ್ ಸ್ವಲ್ಪ ಕಡಿಮೆ ಮಾಡಿ ಅವರು ಆಸ್ ಯೂಶುವಲ್ ಯಾವ ರೀತಿ ರನ್ನಿಂಗ್ ಅಲ್ಲಿ ಮೊದಲೆಲ್ಲ ಇತ್ತು ಅದೇ ರೀತಿ ಇರಲಿ. ವಯಸ್ಸಾದವ್ರಿಗೆ, ಸ್ಟೂಡೆಂಟ್ಸ್ ಗಳಿಗೆ ಇಲ್ಲಿ ಫ್ರೀ ಮಾಡಿದ್ರೆ ಸೊ ಅವ್ರಿಗೆ ಯೂಸ್ ಆಗುತ್ತೆ. ಸೊ ಸುಮ್ ಸುಮ್ನೆ ಇಲ್ಲಿ ಹೆಣ್ಮಕ್ಳಿಗೆ ಕಂಪ್ಲೀಟ್ ಆಗಿ ಫ್ರೀ ಕೊಟ್ಟಿರೋದ್ರಿಂದ ಸಾಲ ಮಾಡ್ಕೊಳ್ಳೇಬೇಕಾಗುತ್ತೆ. ಸೊ ಅದನ್ನ ಅವರು ಥಿಂಕ್ ಮಾಡಬೇಕಾಗಿತ್ತು, ಮಾಡಿಲ್ಲ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಿಳಿಸ್ಕೊಡಿ. ಇನ್ನು ಯುವ ನಿಧಿಗೆ ಬರೋದಾದ್ರೆ ಮೂರ್ ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳಿಗೆ ಒಂದ್ಸಲ ಸ್ಟೂಡೆಂಟ್ಸ್ ಗಳಿಗೆ ಹಣ ಹಾಕ್ತಿರುವಂತದ್ದು, ಪ್ರತಿ ತಿಂಗಳು ಅವ್ರಿಗೂ ಕೂಡ ಹಣ ಹೋಗ್ತಿಲ್ಲ. ಸೊ ಯಾಕೆ ಬೇಕಿತ್ತು ಈ ಯೋಜನೆಗಳೆಲ್ಲ ಅಲ್ವಾ? ಸೊ ಗೃಹಲಕ್ಷ್ಮಿ ಕೊಡ್ತಾ ಇದ್ದೀರಾ, ಸೊ ಮಹಿಳೆಯರಿಗೆ ಯೂಸ್ ಆಗ್ತಾ ಇದೆ. ಸೊ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಒಳ್ಳೇದು. ಅದನ್ನ ಬಿಟ್ರೆ ಬೇರೆ ಒಂದು ಅಂದ್ರೆ ತೊಂದರೆ ಆಗ್ತಿರುವಂತಹ ಯೋಜನೆಗಳನ್ನ ಸ್ಟಾಪ್ ಮಾಡಿದ್ರೆ ಕೂಡ ಅಪೋಸ್ ಮಾಡೋದಿಲ್ಲ. ಸೊ ಇದು ನಮ್ಮ ಅಭಿಪ್ರಾಯ, ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ತಿಳಿಸ್ಕೊಡಿ. ನೆಕ್ಸ್ಟ್ ಇಲ್ಲಿ ವೃದ್ಧಾಪ್ಯ ವೇತನ ಅಂತ ಏನ್ ಕೊಡ್ತಾರೆ, ಕೆಲವೊಬ್ಬರಿಗೆ ಆರ್ನೂರು ಬರುತ್ತೆ, ಇನ್ನು ಕೆಲವೊಬ್ಬರಿಗೆ ಸಾವಿರದ ಇನ್ನೂರು ಬರುತ್ತೆ. ಸೊ ಆರ್ನೂರು ಬರೋರು ಏನಂತಾರೆ, ಅವ್ರಿಗೆ ಸಾವಿರದ ಇನ್ನೂರು ಬರ್ತಲ್ಲ, ನಮಗೆ ಯಾಕೆ ಬರ್ತಿಲ್ಲ ಅಂತ ಕೇಳ್ತಾರೆ. ಸೊ ಇಲ್ಲಿ ಏನಂತ ಅಂದ್ರೆ ಅರವತ್ತು ವರ್ಷ ಮೇಲ್ಪಟ್ಟು ಅರವತ್ತೈದು ವರ್ಷದ ಒಳಗಿರುವಂತವ್ರಿಗೆ ಆರ್ನೂರು ರೂಪಾಯಿ ಹಣ ಬರುವಂತದ್ದು. ನೆಕ್ಸ್ಟ್ ಅರವತ್ತೈದು ವರ್ಷ ಆದಂತಹ ಒಂದು ವೃದ್ಧರಿಗೆ ಏನಾಗುತ್ತೆ, ಇಲ್ಲಿ ಸಾವಿರದ ಇನ್ನೂರು ಬರುವಂತದ್ದು. ಸೊ ಹಾಗಿದ್ರೆ ಹೇಗೆ ಈ ಒಂದು ಹಣವನ್ನ ಪಡ್ಕೊಳ್ಳೋದು ಅಂತ ನೀವು ಕೇಳ್ಬೋದು. ಇವಾಗ ನೀವು ಎಲ್ಲಿ ಅರ್ಜಿಗಳನ್ನ ಹಾಕಿರ್ತೀರಲ್ವಾ, ಸೊ ಅಲ್ಲಿಗೆ ಹೋಗ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ಹೋಗ್ಬಿಟ್ಟು ಅಪ್ಡೇಟ್ ಮಾಡಿಸಿದ್ರೆ ಆಯ್ತು. ಅಪ್ಡೇಟ್ ಅಂತ ಅಂದ್ರೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸೋದಲ್ಲ, ಅರವತ್ತು ವರ್ಷ ಆದಾಗ ನೀವು ಅಪ್ಲೈ ಮಾಡಿರ್ತೀರಾ, ಅರವತ್ತೈದು ಆದ್ಮೇಲೆ ನಮಗೆ ಏಜ್ ಇಷ್ಟೇ ಇಷ್ಟ ಆಗಿದೆ, ಸೊ ಸಾವಿರದ ಇನ್ನೂರು ರೂಪಾಯಿ ಬರೋದಕ್ಕೆ ನಾವು ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಸಾಕು, ಅವರು ಅಪ್ಡೇಟ್ ಅನ್ನ ಮಾಡ್ಕೊಡ್ತಾರೆ. ಸೊ ಅದಾದ ನೆಕ್ಸ್ಟ್ ತಿಂಗಳಿಂದ ನಿಮಗೂ ಕೂಡ ಏನಾಗುತ್ತೆ, ಸಾವಿರದ ಇನ್ನೂರು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಕೆಲವೊಬ್ರು ಮೈಂಡ್ ಸೆಟ್ ಅಲ್ಲಿ ಈ ರೀತಿ ಇತ್ತು, ಸೊ ಇವಾಗ ಕ್ಲಿಯರ್ ಆಯ್ತು ಅಂತ ಅನ್ಕೊಳ್ತೀನಿ. ಅರವತ್ತು ವರ್ಷ ಆದ್ರೂ ಕೂಡ ಯಾರೆಲ್ಲ ಅಪ್ಲೈ ಮಾಡಿಲ್ಲ, ಸೊ ಅಂತವ್ರು ಬೇಗ ಬೇಗ ಅಪ್ಲೈ ಮಾಡಿ. ಇನ್ನು ಕೆಲವಷ್ಟು ಜನ ಇನ್ನು ಐವತ್ತೈದು, ಐವತ್ತೆಂಟು, ಸೊ ಇಷ್ಟರಲ್ಲೇ ಅಪ್ಲೈ ಮಾಡಿ ಹಣವನ್ನು ಪಡ್ಕೊಳ್ತಾ ಇದ್ದಾರೆ. ಕೆಲವೊಬ್ರು ಅರವತ್ತಾದ್ರೂ ಕೂಡ ಇಲ್ಲಿ ಅಪ್ಲೈನ ಮಾಡಿಲ್ಲ. ಸೊ ಮಿಸ್ ಮಾಡದೆ ಇಲ್ಲಿ ಹೋಗ್ಬಿಟ್ಟು ನೀವು ಅರ್ಜಿಯನ್ನ ಸಲ್ಲಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಮಾತ್ರೆ ಖರ್ಚಾಗಿರ್ಬೋದು, ಏನಾದ್ರೂ ಒಂದು ಖರ್ಚಿದ್ದೇ ಇರುತ್ತೆ ಅಲ್ವಾ, ಸೊ ಅದಕ್ಕೆ ನಿಮಗೆ ಯೂಸ್ಫುಲ್ ಆಗುತ್ತೆ ಅಷ್ಟೇ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.